ಫ್ರೆಂಡ್ಸ್, ತುಂಬಾ ವೆರೈಟಿ ಆಗಿರುವಂತಹ ಒಂದು ಮುತ್ತಿನ ಹಾರದ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಮುತ್ತಿನ ವಾಲೆ ಮತ್ತು ಮುತ್ತಿನ ಹಾರ 7 ಗ್ರಾಮಲ್ಲಿ ಈ ಒಂದು ಸೆಟ್ ಸಿಗ್ತಾ ಇದೆ. ಚೌಕರ್ ಅಂತ ಈಗ ಆಗಲೇ ಕೇಳಿದ್ದೀರಾ, ಅದೇ ರೀತಿಯ ಚೌಕರಲ್ಲಿ ಫುಲ್ಲು ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂಥ ಚೌಕರ್ ಸೆಟ್ಟು ತುಂಬಾ ಚೆನ್ನಾಗಿದೆ. ಇಯರಿಂಗ್ಸ್ ಅಂತೂ ಎಕ್ಸ್ಟ್ರಾಡನರಿ ಅಂತ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿ ರೆಡಿ ಆಗಿರುವಂಥ ಒಂದು ಕಲೆಕ್ಷನ್ನು. ನಿಮ್ಗೇನಾದರೂ ಬೇಕಾದರೆ ಸೊ ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನಂಬರ್. ಆ ನಂಬರ್ಗೆ ಕರೆ ಮಾಡಿದ್ರೆ ಫುಲ್ಲು ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ತೀವಿ. ಮತ್ತು ಎಲ್ಲಿ ಶಾಪು, ಎಷ್ಟು ಗ್ರಾಮಿಗೆ ಸಿಗುತ್ತೆ ಎಲ್ಲನೂ ಸಹ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಒಂದ್ಸಲಿ ಕರೆ ಮಾಡಿ, ಇಲ್ಲ ನೀವು ಶಾಪ್ಗೆ ವಿಸಿಟ್ ಕೊಟ್ಟು ಇನ್ನೂ ನಾನಾ ರೀತಿಯ ವೆರೈಟಿ ಕಲೆಕ್ಷನ್ಗಳನ್ನ ನೋಡ್ತಾ ಇರ್ತೀವಿ ಅಂದರೆ ಸೊ ಒಂದ್ಸಲ ನೀವು ಶಾಪ್ಗೆ ಹೋಗಲೇಬೇಕಾಗುತ್ತೆ. ಯಾಕಂದರೆ 7 ಗ್ರಾಮಲ್ಲಿ ವಾಲೆ ಮತ್ತು ನೆಕ್ಲೆಸ್ ಎರಡೂ ಸಿಗ್ತಾ ಇದೆ ಅಂದರೆ ಈ ಒಂದು ಚೌಕರ್ ಬಗ್ಗೆ ನೀವು ಹೆಚ್ಚಿನ ಮಾಹಿತಿನ ಪಡ್ಕೊಬೇಕು. ಬೇಕು ಅಂದರೆ ನೋಡಿ, ಸ್ಕ್ರೀನ್ ಮೇಲೆ ಕಾಣುವಂಥ ಒಂದು ಅಡ್ರೆಸ್ಗೆ ಮಿಸ್ ಮಾಡದೆ ಹೋಗಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಮಂಗಲ್ಯ ಸರ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೇಳ್ತಾಯಿದ್ರು, ಮೇಡಮ್ ಗ್ಯಾರಂಟಿ ಮಂಗಲ್ಯ ಸರ ಇಲ್ವಾ, ತೋರಿಸಿ, ಗ್ಯಾರಂಟಿ ಮಂಗಲ್ಯ ಸರ ಪರ್ಚೇಸ್ ಮಾಡ್ಬೋದು, ಎಷ್ಟು ರೂಪಾಯಿಗೆ ಸಿಗುತ್ತೆ ಮತ್ತು ಎಷ್ಟು ವರ್ಷ ಗ್ಯಾರಂಟಿ ಬರುತ್ತೆ ಅಂತ ಕೇಳ್ತಾಯಿದ್ರು. ಸೊ 845 ರೂಪಾಯಿಗೆ ಸಿಗ್ತಾ ಇದೆ ಈ ಒಂದು ಗ್ಯಾರಂಟಿಯ ಮಂಗಲ್ಯ ಚೈನು. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ ಮತ್ತು ಶಾಪ್ ಅಡ್ರೆಸ್ಸು ಸಹ ಸಿಗುತ್ತೆ. ಒಂದ್ಸಲಿ ಶಾಪ್ಗೆ ಹೋಗಿ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ಒಂದು ಹ್ಯಾಂಗಿಸ್ಸು ಸಖತ್ತಾಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಒಂಥರ ಮಿಂಚು ಟೈಪಲ್ಲಿ ಹೊಳಿತಾ ಇದೆ, ನೀವು ನೋಡ್ಬೋದು. ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ಹಾಕೊಬೇಕು ಅಂತ ಆಸೆ ಆಗುತ್ತೆ. ನೋಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ನಂಬರು ಸಹ ಮೆನ್ಷನ್ ಮಾಡಿದ್ದೀನಿ. ಇದು ನೀವು ಚಿನ್ನದಲ್ಲೂ ಸಹ ಮಾಡಿಸ್ಕೊಬೋದು, ಇಲ್ಲ 1 ಗ್ರಾಮ್ ಗೋಲ್ಡಲ್ಲೂ ಮಾಡಿಸ್ಕೊಬೋದು. ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ. ಈ ಡಿಸೈನ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮಿನಿಮಮ್ ಏನಿಲ್ಲ ಅಂದರೂ ಸೊ ಇದು 6.5 ಗ್ರಾಮ್ಗೆ ಕಂಪ್ಲೀಟ್ ಆಗಿದೆ. ನೋಡಿ, ಸ್ಕ್ರೀನ್ ಮೇಲೆ ನಂಬರ್ ಬಂತು, ನಂಬರ್ಗೆ ಕರೆ ಮಾಡಿ ಇದೇ ರೀತಿಯ ಡಿಸೈನ್ಸ್ನ ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ನೀವು ಡೈಲಿ ವೇರ್ ಇಯರಿಂಗ್ಸ್ ನೋಡಿದ್ದೀರಾ ಮತ್ತು ಎಲ್ಲನ ಔಟಿಂಗ್ ಹೋಗಬೇಕಾದ್ರೆ ತುಂಬಾ ಒಂದು ಟ್ರೆಡಿಷನಲ್ ಇಯರಿಂಗ್ಸ್ನ ಕೇಳ್ತಾ ಇದ್ದೀರಾ. ಈಗಿರೋ ಒಂದು ಟ್ರೆಂಡಿಂಗ್ ಇಯರಿಂಗ್ಸಲ್ಲಿ ಈ ಒಂದು ವಾಲೆಗಳು ತುಂಬಾ ರನ್ನಿಂಗ್ ಆಗಿದೆ ಮಾರುಕಟ್ಟೆಯಲ್ಲಿ. ನೀವು ನೋಡ್ಬೋದು, ಈ ರೀತಿಯ ವಾಲೆಗಳು ಎಲ್ಲರ ಒಂದು ಕಿವಿಯಲ್ಲೂ ನೋಡ್ತಾ ಇರ್ತೀರಾ. ನೀವು ನೋಡಿದಾಗ ಅಂದ್ಕೋತಿರತ್ತು, ನಾವು ಒಂದು ಜೊತೆ ಈ ರೀತಿ ವಾಲೆ ರೀತಿ ತೊಗೊಬೇಕು. ಸೊ ಆದರೆ ಎಲ್ಲಿ ತೊಗೊಳ್ಳೋದು, 1 ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತಾ, ಗ್ಯಾರಂಟಿ ವಾಲೆನ ಇದು, ಚಿನ್ನದ ವಾಲೆನ, ನಮ್ಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಸೊ ಅಂಥವ್ರಿಗೆ ಇದೊಂದು ಒಳ್ಳೆಯ ಮಾಹಿತಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಿಮಗೆ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ಕರೆ ಮಾಡಿದ್ರೆ ಆರಾಮಾಗಿ ನೀವು ಈ ರೀತಿಯ ವಾಲೆನೂ ಸಹ ತೊಗೊಬೋದು, ನೀವು ಹಾಕೋಬೋದು. ಇಷ್ಟ ಆದರೆ ಲೈಕ್ ಮಾಡಿ.